ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಸ್ಥಿರೈರಂಗೈಸ್ತುಷ್ಟುವಾಗುಂಸಸ್ತನೂಭಿಃ ವಶೇಮ ದೇವಹಿತಂ ಯದಾಯುಃ ದೀರ್ಘಮಾಯುಃ ಸಂತ್ವಾ ಸಿಂಚಾಮಿ ಪ್ರಜಾಮಾಯುರ್ಧನಂ ಚ ದೀರ್ಘಮಾಯುಃ ದೀರ್ಘಮಾಯುರಸ್ತು.
ಆಗಮಿಸಿದಂತಹ ಈಗೀಗ ತಾನೇ ಆಗಮಿಸಿದಂತಹ ಉದ್ಘಾಟನೆಯನ್ನ ಮಾಡಲಿರುವ ಶ್ರೀ R ಅಶೋಕ್ ಅವರು, ವಿರೋಧ ಪಕ್ಷದ ಸಮರ್ಥ ನಾಯಕರು, ಅವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಚಂದ್ರವನ ಆಶ್ರಮದ ದಸರಾ ಉತ್ಸವ ಉದ್ಘಾಟನೆಯನ್ನ ನೆರವೇರಿಸಲಿದ್ದಾರೆ. ಅವರಿಗೆ ಭಕ್ತ ವೃಂದದವರಿಗೆ ಭಕ್ತ ವೃಂದದವರಿಂದ ಆಶ್ರಮದ ಪರವಾಗಿ ಭಕ್ತಿಪೂರ್ವಕ ಹೃತ್ಪೂರ್ವಕ ಸ್ವಾಗತವನ್ನ ಬಯಸುತ್ತೇನೆ. ಹಾಗೆಯೇ ಈ ಒಂದು ಕಾರ್ಯಕ್ರಮಕ್ಕೆ ಡಾಕ್ಟರ್ ಇಂದ್ರೇಶ್ ಅವರು, ಬಿಜೆಪಿ ಜಿಲ್ಲಾಧ್ಯಕ್ಷರು ಮಂಡ್ಯ, ಯಾವುದೇ ಸಮಯದಲ್ಲಿ ಫೋನ್ ಮಾಡಿದ್ರು ಸಹ ನಮಗೆ ಸಹಕರಿಸುತ್ತಾ ಅವರು ಏನಿದ್ರೆ ಹೇಳಿ ಶಿವಕುಮಾರಣ್ಣ ಅಂತ ಹೇಳ್ತಕ್ಕಂಥ ಮಾತನ್ನ ನಮಗೆಲ್ಲ ಸ್ಪಂದಿಸ್ತಿದ್ದಾರೆ. ಅವರಿಗೂ ಸಹ ಭಕ್ತಿ ಪೂರ್ವಕವಾಗಿ ಆಶ್ರಮದ ಪರವಾಗಿ ಭಕ್ತಿ ಭಕ್ತರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನ ಬಯಸುತ್ತೇನೆ. ಹಾಗೆಯೇ ಈ ಒಂದು ಕಾರ್ಯಕ್ರಮದಲ್ಲಿ ಯುವ ಮುಖಂಡರು ಶ್ರೀರಂಗಪಟ್ಟಣ ಶ್ರೀ ಸಚ್ಚಿದಾನಂದ್ ಅವರು, ಇಂಡ್ವಾಳ್ ಬಿಜೆಪಿ ಮುಖಂಡರು, ಅವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಪ್ರೀತಿಯಿಂದ ಆಗಮಿಸಿ ಅವರಿಗೂ ಸಹ ಈ ಒಂದು ವೇದಿಕೆ ಮೇಲೆ ಆಸೀನರಾಗಿದ್ದಾರೆ. ಅವರಿಗೆ ಭಕ್ತಿ ಪೂರ್ವಕವಾಗಿ ಭಕ್ತರಿಂದ ಆಶ್ರಮದ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನ ಬಯಸುತ್ತೇನೆ. ಹಾಗೆಯೇ ಸ್ವಾಮಿಯವರು ಮದ್ದೂರು ಅವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಿದರೆ ಅವರಿಗೂ ಸಹ ಹೃತ್ಪೂರ್ವಕ ಸ್ವಾಗತವನ್ನ ಬಯಸುತ್ತೇನೆ. ಹಾಗೆ ರಘುಗೌಡ ಅವರು ಅವರು ನಿನ್ನೆ ಬರ್ಬೇಕಾಯ್ತು, ಅವ್ರದ್ದು ಹುಟ್ಟಹಬ್ಬ ಹುಟ್ಟು ಹಬ್ಬ ಇತ್ತು. ಸ್ವಾಮೀಜಿ ಅಶೋಕಣ್ಣ ಅವ್ರ ಜೊತೆಲೇ ಬರ್ತೀನಿ ಸ್ವಾಮೀಜಿ ಅಂತ ಹೇಳಿದ್ರು ನಿನ್ನೆ. ಅವರು ಸಹ ಈ ಒಂದು ಬಂದಿದ್ದಾರೆ, ಅವರಿಗೂ ಸಹ ಸ್ವಾಗತವನ್ನ ಬಯಸುತ್ತೇನೆ. ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಪುರಸಭೆಯ ನಮ್ಮ ಶ್ರೀರಂಗಪಟ್ಟಣ ಪುರಸಭೆಯ ಸದಸ್ಯರಾದಂತಹ ಕೃಷ್ಣಪ್ಪನವರು, ಎ ಸಿ ಸಿ ಪ್ರಕಾಶ್, ಶಿವಣ್ಣವರು, ಶ್ರೀಧರ್ ಅವರು ಹಾಗೂ ಎಲ್ಲ ನಮ್ಮ ಶ್ರೀರಂಗಪಟ್ಟಣದ ಎಲ್ಲ ಮುಖಂಡರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಸಹ ನಮ್ಮ ಭಕ್ತಿಪೂರ್ವಕವಾಗಿ ಭಕ್ತರ ಪರವಾಗಿ ಮಠದ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನ ಬಯಸುತ್ತೇನೆ.
ಹಾಗೆಯೇ ಈ ಒಂದು ಕಾರ್ಯಕ್ರಮದಲ್ಲಿ ಸಿದ್ದರಾಮಣ್ಣವರು ಸಹ ಕಾರ್ಯಕ್ರಮದಲ್ಲಿ ಬಂದಿದ್ದಾರೆ, ಅವರಿಗೂ ಸಹ ಹೃತ್ಪೂರ್ವಕ ಸ್ವಾಗತವನ್ನ ಬಯಸುತ್ತೇನೆ. ಹಾಗೆಯೇ ಈ ಒಂದು ಕಾರ್ಯಕ್ರಮದಲ್ಲಿ ಚೇತನ್ ಯಾದವ್ ಅವರವರು ಶ್ರೀರಂಗಪಟ್ಟಣದ ದಂಡಾಧಿಕಾರಿಗಳಾದಂಥವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಿದರೆ ಅವರಿಗೂ ಸಹ ಸ್ವಾಗತವನ್ನ ಬಯಸುತ್ತಾ, ಹಾಗೆ ಪತ್ರಕರ್ತರ ಪತ್ರಕರ್ತರಿಗೂ ಆರಕ್ಷಕ ಠಾಣೆಯವರಿಗೂ ಹಾಗೂ ಎಲ್ಲ ನಮ್ಮ ಜಿಲ್ಲೆಯ ಅಧಿಕಾರಿಗಳವರಿಗೂ ಚಂದ್ರವನ ಆಶ್ರಮದ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನ ಬಯಸುತ್ತೇನೆ. ಈ ಒಂದು ಕಾರ್ಯಕ್ರಮವನ್ನ ಉದ್ಘಾಟನೆಯೊಂದಿಗೆ ಪ್ರಾರಂಭಿಸ್ತಾ ಇದ್ದೀವಿ.
ಸಚ್ಚಿದಾನಂದ ಅವರಿಗೆ ಧನ್ಯವಾದಗಳು. ನಮ್ಮ ವಿರೋಧ ಪಕ್ಷ ನಾಯಕರಾದಂಥ ಶ್ರೀ ಅಶೋಕ್ ಜಿ ಅವರು ಈಗ ಮಾತನಾಡಲಿದ್ದಾರೆ.
ಎಲ್ಲ ತಾಯಂದಿರಿಗೆ, ಎಲ್ಲ ಅಣ್ಣ ತಮ್ಮಂದಿರಿಗೆ ಮೊದಲನೇದಾಗಿ ನನ್ನ ಈ ದಸರಾ ಉತ್ಸವದಲ್ಲಿ ಈ ಚಂದ್ರವನ ಆಶ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಗೌರವಾನ್ವಿತ ಹಿರಿಯರಿಗೆ ವಂದಿಸಿ, ಚಂದ್ರವನದ ಅಭಿವೃದ್ಧಿಗೆ, ಧರ್ಮದ ಅಭಿವೃದ್ಧಿಗೆ ನಿರಂತರವಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ತ್ರಿನೇತ್ರ ಮಹಾಂತ ಶಿವಯೋಗಿ ಸ್ವಾಮಿಗಳ ಪಾದಾರವಿಂದಗಳಿಗೆ ನಮಸ್ಕರಿಸ್ತೇನೆ. ಅದೇ ರೀತಿ ವೀರಬಸವ ಮಹಾಸ್ವಾಮಿಗಳು ಅವರು ಪಾದಕಮಲಗಳಲ್ಲಿ ನಮಸ್ಕಾರ. ವೇದಿಕೆ ಮೇಲೆ ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಇಂದ್ರೇಶ್ ಅವರಿದ್ದಾರೆ, ಸಚಿನ್ ಚಲುವರಾಯ ಸ್ವಾಮಿ ಅವರಿದ್ದಾರೆ, ನಮ್ಮ ಈ ಭಾಗದ ಮುಖಂಡರಾದಂಥ ಸಚ್ಚಿದಾನಂದ್ ಅವರು, ಪುಟ್ಟೇಗೌಡರು, ಆನಂದ್ ಅವರು ವೇದಿಕೆ ಮೇಲೆ, ಡಾಕ್ಟರ್ ಸಿದ್ದರಾಮಣ್ಣ ಅವರು, ಮದ್ದೂರು ಸ್ವಾಮಿಯವರು, ಮಹದೇವ್ ಅವರು, ರಘುಗೌಡ ಅವರು, ಶ್ರೀಧರ್ ಅವರು, ಇನ್ನು ನಮ್ಮ ತಾಲೂಕು ಎಲ್ಲ ಪದಾಧಿಕಾರಿಗಳು ಎಲ್ಲರೂ ಕೂಡ ವೇದಿಕೆ ಮೇಲಿರುವಂಥ ಎಲ್ಲ ನಮ್ಮ ಗೌರವಾನ್ವಿತ ಗಣ್ಯರಿಗೆ ನನ್ನ ನಮಸ್ಕಾರಗಳು. ಚಂದ್ರವನ ಆಶ್ರಮಕ್ಕೆ ಇದು ಮೂರನೇ ಬಾರಿ ಏನೋ ನಾನು ಬರ್ತಾ ಇದ್ದೀನಿ. ಇಲ್ಲಿ ಜಿಲ್ಲಾ ಜಿಲ್ಲಾ ಉಸ್ತುವಾರಿ ಸಚಿವನಾಗಿದ್ದಾಗ ಕೂಡ ಇಲ್ಲಿಗೆ ನಾನು ಬಂದಿದ್ದೆ. ಭಾಳ ಪ್ರಶಾಂತವಾದಂಥ ಸ್ಥಳ. ಈ ಸ್ಥಳದಲ್ಲಿ ಚಂದ್ರಮೌಳೇಶ್ವರ ಈಶ್ವರನ ಶಿವಲಿಂಗವನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ಅದರ ಮುಖಾಂತರ ಧರ್ಮ ಕಾರ್ಯಗಳನ್ನು, ಗೋಶಾಲೆಗಳನ್ನು ಮಾಡೋ ಮುಖಾಂತರ ಈ ಧರ್ಮವನ್ನು ಉಳಿಸ್ಬೇಕು, ಈ ಧರ್ಮದ ಮುಖಾಂತರ ದೇಶಕ್ಕೆ ಒಳ್ಳೆಯದಾಗಬೇಕು, ಪ್ರಪಂಚಕ್ಕೆ ಒಳ್ಳೆಯದಾಗಬೇಕು ಅನ್ನೋ ಭಾವನೆಯಿಂದ ಇವತ್ತು ಈ ನವರಾತ್ರಿ ಸಂದರ್ಭದಲ್ಲಿ ಉಪವಾಸ ಮಾಡೋ ಮುಖಾಂತರ, ದೇವರ ಮೆರವಣಿಗೆ ಮಾಡೋ ಮುಖಾಂತರ, ತಾಯಂದಿರಿಗೆ ವಿಶೇಷವಾಗಿ ಮತ್ತು ಮಡಿಲು ತುಂಬುವಂಥ ಕಾರ್ಯಕ್ರಮ ಇವೆಲ್ಲವನ್ನ ಭಾಳ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ.
ನಾವು ಕೂಡ ಯೋಚನೆ ಮಾಡಬೇಕು. ರಾಜಕೀಯವಾಗಿ ನಾವು ಏನೇನೋ ಮಾತಾಡ್ತೀರಿ, ವೋಟ್ಗೋಸ್ಕರ ಏನೇನೋ ಮಾತಾಡ್ತೀರಿ, ಅದು ಬೇರೆ ಪ್ರಶ್ನೆ, ಅದೆಲ್ಲರೂ ಮಾತಾಡ್ತಾರೆ. ಆದರೆ ನಮ್ಮ ಆತ್ಮದಲ್ಲಿ ನಮಗೆ ಇರ್ತಕ್ಕಂಥ ಒಂದು ಭಾವನೆ ಏನಿದೆ, ಅದಕ್ಕೆ ನಾವು ಯಾವತ್ತೂ ಅಪಚಾರವನ್ನು ಮಾಡಬಾರ್ದು. ನಮ್ಮ karnataka ಮಠಗಳೇ ಇವತ್ತು karnataka ಕ್ಕೆ ಆಸ್ತಿ, ಮಠಗಳೇ ಆಸ್ತಿ. ನೀವೇನು ಚಪ್ಪಾಳೆ ಹೊಡೆದ್ರಿ ಅಂತ ನನಗೆ ಗೊತ್ತಿಲ್ಲ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಯಾವ ಕಾಲದಲ್ಲಿ ಅನ್ನ ಕೊಡೋಕ್ಕೆ ಹಿಂದೇಟು ಹೊಡಿತಾ ಇದ್ರು ಸರ್ಕಾರ, ಅನ್ನಕ್ಕೆ ಕಷ್ಟ ಇತ್ತು, ವಿದ್ಯೆಗೆ ಕಷ್ಟ ಇತ್ತು. ಆ ಸಂದರ್ಭದಲ್ಲಿ ವಿದ್ಯಾ ಶಾಲೆಗಳನ್ನು, ವಿದ್ಯೆಯನ್ನು, ಅನ್ನವನ್ನು ನಾವು ಸಿದ್ಧಗಂಗಾ ನೋಡ್ತಾ ಇದ್ದೀರಿ, ಸಿದ್ಧಗಂಗಾ ನೋಡ್ತೀರಿ, ಬೇರೆ ಬೇರೆ ಒಂದು ಉದಾಹರಣೆ ಕೊಟ್ಟೆ ನಾವು, ಆದಿಚುಂಚನಗಿರಿ ಮಠ ನೋಡ್ತೀರಿ. ಯಾರು ಮಕ್ಕಳನ್ನ ಓದಿಸಕ್ಕಾಗಲ್ಲ ಅಂತ ಮಕ್ಕಳನ್ನೆಲ್ಲ ತಂದು ಬಿಟ್ಬಿಡ್ತಾ ಇದ್ರು ಅಲ್ಲಿ. ಅವ್ರಿಗೆ ಅನ್ನ ಕೊಟ್ಟು ವಿದ್ಯೆ ಕೊಟ್ಟು ಲಕ್ಷಾಂತರ ಜನನ ಇವತ್ತು ಇಂಜಿನಿಯರ್ಗಳು, ಡಾಕ್ಟ್ರುಗಳು, ಲಾಯರ್ಗಳು, ಈ ಥರದ ಭಾಳಷ್ಟು ಎತ್ತರದ ಹುದ್ದೆಗಳಲ್ಲಿ ಇವತ್ತಿದ್ದಾರೆ. I A S, I P S ಆಗಿದ್ದಾರೆ. ಆ ಮಠಗಳಿಲ್ಲ ಅಂದಿದ್ರೆ ಏನಾಗೋದು? ಒಂದು ಸರಿ ಹಾಗೆ ಯೋಚನೆ ಮಾಡಿ, ಮಠನೇ ಇಲ್ಲ ಅಂದಿದ್ರೆ ಇವತ್ತು ನಮ್ಮ ದೇಶ ದೇಶ ಹಾಗೆ ಇರ್ತಾ ಇಲ್ಲ. karnataka ಎಲ್ಲ ಮತಾಂತರ ಅವಡೋರು, ಮತಾಂತರ ಅವಡೋರು ಎಲ್ಲರೂ. ಅಲ್ಲಿ ಅವ್ರಿಗೇನು ಅಂತ ಹೇಳಿದ್ರೆ, ಅವ್ರಿಗೆ ಬೇರೆ ಬೇರೆ ದೇಶದಲ್ಲಿ ಈಗ ಅಮೇರಿಕಾ ಇದೆ, ಅಲ್ಲೇನು ಮಾಡ್ತಾರೆ, ಇಲ್ಲಿ ಕೆಲವರು ಯಾರೋ ಹೋಗ್ತಾರೆ, ಹೋಗ್ಬಿಟ್ಟು ಬಿಳಿ ಬಟ್ಟೆ ಹಾಕೊಂಡು ಹೋಗಿ ಅಲ್ಲಿ ಇಂಡಿಯಾದಲ್ಲಿ ಊಟಕ್ಕಿಲ್ಲ, ಆಸ್ಪತ್ರೆ ಕಟ್ತೀನಿ, ಅಲ್ಲಿ ಶಾಲೆ ಕಟ್ತೀನಿ ಅಂತೇಳಿ ಅಲ್ಲಿಂದ ಕೋಟ್ಯಾಂತರ ಸಾವಿರಾರು ಕೋಟಿ, ಹತ್ತು ಹದಿನೈದು ಸಾವಿರ ಕೋಟಿ ತರ್ತಾರೆ. ಇಲ್ಲಿ ಶಾಲೆನೂ ಕಟ್ಟಲ್ಲ, ಏನೂ ಮಾಡಲ್ಲ, ಆ ದುಡ್ಡೆಲ್ಲವನ್ನ ತಗೊಂಡು ಮತಾಂತರವನ್ನು ಮಾಡ್ತಾರೆ. ನಾನು ನಾನು ಮ ಹಿಂದೆ ಒಬ್ಬರು ಸ್ವಾಮೀಜಿ ಭೇಟಿ ಮಾಡಿದ್ದೆ ಒಂದು ಹತ್ತು ವರ್ಷದಿಂದ. ಭೇಟಿ ಮಾಡಿ ಮಾತಾಡಿದಾಗ, ಅಯ್ಯೋ ನೀವು ಬರಬೇಡ್ರಪ್ಪ ಇಲ್ಲಿ, ನೀವು ಬಂದರೆ ಧರ್ಮ ಅದು ಇದು ಹೇಳ್ತೀರಾ, ಬರಬೇಡ್ರಿ ಅಂತ ಕಳಿಸ್ಬಿಟ್ರು ನನಗೆ. ಆಮೇಲೆ ಮೊನ್ನೆ ನಾನು ವಿರೋಧ ಪಕ್ಷ ಇದ್ದಾಗ ಫೋನ್ ಮಾಡಿದರು, ಮಠದ ಕಡೆ ಬರ್ತೀರಾ ಅಂತ. ಗುರುಗಳೇ ಅವತ್ತು ಬರಬೇಡಿ ಅಂದರೆ ಇವತ್ತು ಯಾಕೆ ಬರ್ತೀರಿ ಅಂತ. ಅವ್ರು ಹೇಳಿದ್ದು, ಗುರುಗಳೇ ಒಂದು ಮಾತು, ನಾನು ಹೇಳಿದ ನಿಜ, ನನ್ನ ನಾನು ಪ್ರತಿ ವರ್ಷವೂ ದಾನಕ್ಕೋಸ್ಕರ ಒಂದು ತಿಂಗಳು ಓಡಾಡ್ತೀನಿ, ನಾನು ಎಲ್ಲ ಕಡೆ ಓಡಾಡ್ತೀನಿ. ನಾನು ದಾನಕ್ಕೋಸ್ಕರ ಹೋದ್ ಸರಿ ಯಾವ್ಯಾವ ಹಳ್ಳಿಗೆ ಹೋಗಿ ನಾನು ಹಿಂದೆ ಎಲ್ಲ ಹಣ ತರ್ತಾ ಇದ್ದೆ, ದವಸ ಧಾನ್ಯ ತರ್ತಾ ಇದ್ದೆ. ಹಳ್ಳಿಗೆ ಹೋದ್ರೆ ಯಾರು ನಮ್ಮವರೇ ಇಲ್ಲ ಇವತ್ತು, ಎಲ್ಲ ಕನ್ವರ್ಟ್ ಔಟ್ ಅವ್ರೆ. ಇವಾಗ ನನಗನ್ಸಕ್ಕೆ ಶುರುವಾಗಿದೆ, ನಾಳೆ ನಮ್ಮ ಮಠದಾಗ ನಾನು ಒಬ್ಬನೇ ಉಳ್ಕೊಬೇಕು, ಆ ಪರಿಸ್ಥಿತಿ ಬಂದ್ಬಿಡುತ್ತೆ ನೋಡಿ. ಇವತ್ತು ಅಮೇರಿಕಾನು ಅಲ್ಲಿ ಪಾಪ ರೆಡ್ ಇಂಡಿಯನ್ಸ್ ಅಂತ ಇದ್ದಿದ್ದು, ಅವ್ರು ಇಲ್ಲೇ ಇಲ್ಲ ಪಾಪ ಇವತ್ತು. ರೆಡ್ ಇಂಡಿಯನ್ಸ್ ಯಾರು ಇಲ್ಲ ಇಲ್ಲ ಎಲ್ಲ ಫುಟ್ಪಾತಲ್ಲಿ ಇದ್ದಾರೆ ರೆಡ್ ಇಂಡಿಯನ್ಸ್ ಎಲ್ಲ ಅಲ್ಲಿ ಹಂಗೆ ಇದ್ದಾರೆ ಅವರು. ಪೂರ್ತಿ ಅಮೇರಿಕಾ ಮುಳುಗೋಗಿದೆ. ಇಡೀ ಪ್ರಪಂಚದಲ್ಲಿ ಯಾವುದಾದ್ರೂ ಒಂದು ಯಾವುದೇ ದಾಳಿ ನಮ್ಮ ಮೇಲೆ, ಬ್ರಿಟಿಷರಾಯಿತು, ಮುಸಲ್ಮಾನ್ ದಾಳಿ ಆಯಿತು, ಇಷ್ಟೆಲ್ಲ ದಾಳಿ ಆದರೂ ನಮ್ಮ ಧರ್ಮ ಉಳಿದಿದೆ ಅಂದರೆ ಅದಕ್ಕೆ ಕಾರಣ ಮಠಗಳು. ಆ ಮಠಗಳಿಂದ ಇವತ್ತು ನಮ್ಮ ಧರ್ಮ ಉಳಿದಿದೆ. ಇಲ್ಲ ಅಂದರೆ ಎಲ್ಲ ಮುಗ್ದೋಗಿರೋದು ಇಷ್ಟೊತ್ತಿಗೆ. ಮುಗ್ದೋಯ್ತು ಅಂದರೆ ನಮ್ಮ ದೇಶ ಏನಾಗಿರೋದು ಲೆಕ್ಕ ಹಾಕೊಳ್ಳಿ. ನಮ್ಮ ದೇಶ ಭಾರತ ಭಾರತನೇ ಇರ್ತಾ ಇರಲಿಲ್ಲ. ನೀವ್ಯಾರು ಹಣೆ ಕುಂಕುಮ ಇಡಂಗಿಲ್ಲ, ಸೀರೆ ಉಡಂಗಿಲ್ಲ, ಪಂಚೆ ಹಾಕಂಗಿಲ್ಲ, ಹೆಗಲ ಮೇಲೆ ಟವಲ್ ಹಾಕಂಗಿಲ್ಲ, ಈ ಪರಿಸ್ಥಿತಿ ಬಂದುಬಿಡೋದು. ಅದಕ್ಕೆ ಇವತ್ತು ಮಠ ಮಂದಿರಗಳು ನಾವು ಹೋಗೋದೇ ಇಲ್ಲ. ಹೋಗ್ತೀರಾ? ಪೂಜೆ ಅಂತ ಬಂದಿದ್ದೀರಷ್ಟೇ ಇವತ್ತು. ಹೋಗ್ತೀರಾ? ಇಲ್ಲ, ಬಹಳ ಕಡಿಮೆ. ನಾವು ಯಾವತ್ತು ನಾವು ಧರ್ಮೋ ಧರ್ಮ ರಕ್ಷತ ಅಂತ ಹೇಳ್ತಾರೆ. ಧರ್ಮ, ನೀನ್ ಧರ್ಮವನ್ನ ರಕ್ಷಣೆ ಮಾಡದೆ ಧರ್ಮ ನಿನ್ನನ್ನು ರಕ್ಷಣೆ ಮಾಡುತ್ತೆ. ಧರ್ಮೋ ರಕ್ಷತಿ ರಕ್ಷತ. ಅದನ್ನ ನಾವು ಅರ್ಥ ಮಾಡ್ಕೋಬೇಕು. ನಾವು ನಮ್ದೇನು ಅಂದ್ರೆ ಈ ದೊಡ್ಡ ಸಂಖ್ಯೆಯಲ್ಲಿದ್ದೀರಿ, ನಮ್ಮನ್ನು ಯಾರು ಏನ್ ಮಾಡ್ತಾರೆ ಅಂತ ಅನ್ಕೊಂಬಿಟ್ಟಿದ್ದೀರಿ. ನಾವು ನಾವು ಸಣ್ಣವರಾದಾಗ ಗೊತ್ತಾಗೋದು ನಾವೆಷ್ಟು ಸಣ್ಣವರಿದ್ದೀರಿ ಅಂತೇಳಿ. ಅದರಿಂದ ನಾವು ಜಾತಿ ಬೇಡ ಅಂತ ಹೇಳೋಕ್ಕಾಗಲ್ಲ ಯಾರ ಕೈಲೇನು. ನೀವು ಬೇಡ ಅಂತ ಎಷ್ಟು ಹೇಳ್ತೀರೋ, ಈ ಬಾಲನ್ನ ಎಷ್ಟು ನೀವು ಇಸುಕ್ತೀರೋ ಅಷ್ಟು ಜೋರಾಗಿ ಆಚೆ ಬರ್ತದೆ ಅದು. ಜಾತಿ ನಾವು ಯಾವುದು ಬಿಟ್ಕೊಡೋಕ್ಕಾಗಲ್ಲ, ಅದು ಇದ್ದೇ ಇರ್ತತೆ. ಆದರೆ ಧರ್ಮದ ಹೆಸರಲ್ಲಿ ನಾವು ಒಟ್ಟಾಗಬೇಕು. ಧರ್ಮದ ಹೆಸರಲ್ಲಿ ನಾವು ಒಟ್ಟಾಗಬೇಕು. ನಾವು ಜಾತಿ ಜಾತಿ ಅಂತ ಕಿತ್ತಾಡ್ಕೊಂಡಿದ್ರೆ ನಾಳೆ ನಮ್ಮ ದೇಶನೂ ಉಳಿಯಲ್ಲ, ನಮ್ಮ ರಾಜ್ಯನೂ ಉಳಿಯಲ್ಲ. ನಾವು ದೇವರನ್ನ ಪೂಜಿಸುವಂಥವ್ರು, ಈಶ್ವರನ್ನ ಪೂಜೆ ಮಾಡ್ತೀರಿ, ರಾಮನ್ನ ಪೂಜೆ ಮಾಡ್ತೀರಿ, ಚಾಮುಂಡೇಶ್ವರಿಯನ್ನ ಪೂಜೆ ಮಾಡ್ತೀರಿ. ನಾಳೆ ಬಂದ್ಬಿಟ್ಟು ಚಂದ್ರವನಕ್ಕೆ ನಾನು ಬಂದಿದ್ದೀನಿ, ಗುರುಗಳು ನನ್ನ ಕರೆದಿದ್ದಾರೆ, ನಾಳೆಯಿಂದ ಅವರು ಮಾತಾಡಲ್ಲಂತೆ ಒಂದು ಒಂಬತ್ತು ದಿನ. ಯಾರ ಬಂದ್ಬಿಟ್ಟು ಈ ಚಂದ್ರವನ್ನ ಹಿಂದೂಗಳದಲ್ಲ ಅಂದ್ಬಿಟ್ರೆ ಏನು ಕತೆ ಮಾಡೋದು? ಅಂದಿದ್ರಾ ನೋಡಿ, ಅಂದಿದ್ರು. ಚಾಮ ಚಾಮುಂಡೇಶ್ವರಿ ನಮ್ದಲ್ಲ ಅಂದ್ಬಿಟ್ರೆ ನಾವೇನು ಬಾಯ್ ಬಾಯ್ ಬಿಡ್ಕೊಬೇಕಾ? ಅದಕ್ಕೆ ಎಚ್ಚರಿಕೆ ಅನ್ನೋದು, ಅದಕ್ಕೆ ಎಚ್ಚರಿಕೆಯನ್ನ ಇರಬೇಕು. ನಾವೇನ್ ತಿಳ್ಕೊಂಡಿದ್ರೆ ಮಠ ಆದಿಚುಂಚನಗಿರಿದು, ಸಿದ್ಧಗಂಗಾ ಮಠ ಶಿವಕುಮಾರ ಸ್ವಾಮಿಗಳದು, ಚಂದ್ರವನ ನಮ್ಮ ಸ್ವಾಮಿಗಳದು, ಹಿಂಗ್ ತಿಳ್ಕೊಂಬಾರ್ದು. ನಮ್ದು ಅದು ನಮ್ದು. ಸ್ವಾಮೀಜಿಗಳು ಪೀಠ ಇದಾರಷ್ಟೇ, ಪೀಠಾಧ್ಯಕ್ಷರಾಗಿದ್ದಾರೆ. ಅವರಾದ್ಮೇಲೆ ಇನ್ನೊಬ್ರು ಪೀಠಾಧ್ಯಕ್ಷರಾದ, ಅದಾದ್ಮೇಲೆ ಇನ್ನೊಬ್ರು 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 ಹೋಗ್ತಾನೆ ಇರ್ತದೆ ಅದು. ಮಠ ಯಾರ್ದು? ನಮ್ಮದು, ಸಮಾಜದ್ದು.
ಯಾವತ್ತು ನಾವು ಮಠನ ನಮ್ಮ ಸಮಾಜದ್ದು ಅಂತ ನಾವು ತಿಳ್ಕೊಂತೀರೋ ಅವತ್ತು ಮಠ ಉದ್ಧಾರ ಆಗೋದು. ಅವತ್ತು ನಮ್ದು ನಾವು ಎಲ್ಲ ರೀತಿಯಂತ ತನು ಮನ ಧನಗಳನ್ನ ಕೊಡ್ತೀರಿ ನಾವು. ಯಾವತ್ತು ನಾವು ಮಠ ಈ ಗುರುಗಳದು ಅನ್ಕೊಂಡಿರ್ತೀರೋ ಉದ್ಧಾರ ಆಗೋದೇ ಇಲ್ಲ. ಅದನ್ನ ನಾವು ಅರ್ಥ ಮಾಡ್ಕೊಬೇಕು. ಈ ಮಠ ಮಂದಿರಗಳು ನಮ್ಮ ದೇಶವನ್ನ ರಕ್ಷಣೆ ಮಾಡಿದ್ದಾರೆ, Karnataka ವನ್ನ ರಕ್ಷಣೆ ಮಾಡಿದ್ದಾರೆ. ಇಂಥ ಮಠ ಮಂದಿರಗಳು ಇನ್ನಷ್ಟು ಬೆಳಿಬೇಕು, ಇನ್ನಷ್ಟು ಸಾಮಾಜಿಕ ಕಾರ್ಯ. ಈಗ ನಾನು ಜಾಸ್ತಿ ಮಾತಾಡೋಕ್ಕೆ ಬ ಮಾತಾಡಬಾರ್ದು ಅಂತ ಬಂದೆ, ಆದರೆ ಒಂದು ಮಾತನ್ನ ನಾವು ಜ್ಞಾಪಿಸ್ಕೋಬೇಕು. ಈಗ ಸ್ವಾಮೀಜಿ ಇದ್ದಾರೆ, ಯಾರೋ ಸ್ವಾಮೀಜಿ ಬೇಡ, ಯಾವ್ದಾದ್ರು ಸ್ವಾಮೀಜಿ ಅಂತ ತಿಳ್ಕೊಂಡಿದ್ದಾರೆ, ಇಬ್ಬರು ಇದ್ದಾರೆ ಗುರುಗಳು. ಅವ್ರೇನಾದ್ಮೇಲೆ ಅವರ, ಈಗ ನಾವು ಬರೀತೀರಲ್ಲ, ನಂದಾದ್ಮೇಲೆ ನಾನೇ ಬರಿತೀನಿ, ಏನಪ್ಪ ಸಚಿ, ನಂದಾದ್ಮೇಲೆ ನನ್ನ ಮಕ್ಕಳಿಗೆ ಬರೆದ್ಬಿಟ್ಟು ಹೋಗ್ತೀನಿ ಆಸ್ತಿನ, ಕರೆಕ್ಟಾ? ಮಗಳಿಗೆ ಜಗಳ ಕಿತ್ತಾಟ, ಮಗಳಿಗ ಮಗನ್ಗ, ಮಗಳಿಗ ಮಗನ್ ಕಿತ್ತಾಟ, ಅಳಿಯನ್ಗ, ಇಷ್ಟೇ ನಮ್ಮದು. ಸುತ್ತೂನು ಸುತ್ತಾ ಇರ್ತೀರಿ ಇಲ್ಲಿ. ಮಠ ಎಂದಾನ ಬರೀತಾರ ಹಂಗೆ? ಮಠ ಮಠದಾಗೆ ಉಳಿತೈತೆ. ಸಮಾಜದ ಆಸ್ತಿ ನಿಮ್ಮ ಆಸ್ತಿ, ಅದು ನಿಮ್ಮದ್ದೇನೆ ಇರ್ತೈತೆ, ಎಲ್ಲೂ ಹೋಗಲ್ಲ ಅದು. ಈ ಚಂದ್ರವನ ಹಿಂಗೆ ಇರ್ತೈತೆ, ಚಂದ್ರವನ ಹಿಂಗೆ ಇರುತ್ತೆ, ಹಿಂಗೆ ಇರುತ್ತೆ, ಹಿಂಗೆ ಬೆಳೆಯುತ್ತೆ, ಇನ್ನ ದೊಡ್ಡದಾಗಿ ಬೆಳೆಯುತ್ತೆ. ಅದು ಸಮಾಜದ್ದು. ಅದಕ್ಕೆ ನಾವು ಎಲ್ಲ ರೀತಿಯ ತನು ಮನ ಧನಗಳನ್ನ ನಾವು ಮಠಗಳಿಗೆ ಕೊಡಬೇಕು. ನಮ್ಮ ಹಿಂದೆ ನಮ್ಮ ತಾತ ಇದ್ರು ವೀರಭದ್ರಪ್ಪ ಅಂತ, ನಾವು ಒಕ್ಕಲಿಗರು. ಆ ಕಾಲದಲ್ಲಿ ನಾನು ಹೇಳ್ತಾ ಇರೋದು ನೂರು ವರ್ಷದ ಹಿಂದೆ ಹೊಲ ಎಲ್ಲ ಬಂದ ಮೇಲೆ ಹೊಲ ಮಾಡ್ತಾರ, ರಾಗಿ ಜೋಳ ಏನೇನು ಬೆಳಿತಿರೋ, ಸಾಸಿವೆ ಏನೇನು ಬೆಳಿತಿರೋ ಎಲ್ಲನೂ ಒಂದು ಗಾಡಿಗೆ ಹಾಕ್ಬಿಟ್ಟು ಮಠಕ್ಕೆ ಹೊಡಿತಾ ಇದ್ರು. ಒಂದಿನ ಮಠಕ್ಕೆ ಹೋಗಿಲ್ಲ ನಮ್ಮ ತಾತ, ಇಲ್ಲಿ ಸಿದ್ಧ ಸಿದ್ಧಗಂಗಕ್ಕೆ ಒಂದು ದಿನ ಹೋಗಿಲ್ಲ. ಆದರೆ ಪ್ರತಿ ವರ್ಷನೂ ಕೂಡ ಒಂದು ಗಾಡಿ ಕಟ್ಬಿಟ್ಟು ಪೂರ್ತಿ ತಗೊಂಡೋಗಿ ಮಠಕ್ಕೆ ಕೊಡೋರು. ನಂಬಿಕೆ ಅವ್ರಿಗೆ, ನಾನು ಕೊಡೋ ಅಂಥ ಅನ್ನ ಆ ಬಡವನಿಗೆ ಹೋಗ್ತೈತೆ, ನಾನು ಕೊಡೋ ಅನ್ನ ಆ ಶಿವನಿಗೆ ತಲುಪ್ತೈತೆ, ಆ ಶಿವನಿಗೆ ಹೋಗ್ತೈತೆ, ನಾನು ಬ ಬೆಳೆದಿರೋ ಅನ್ನ ಆ ಶಿವನ ಪಾದ ಸೇರ್ತೈತೆ ಅನ್ನೋ ದೃಷ್ಟಿಯಿಂದ ಕೊಡ್ತಾ ಇದ್ರು. ಆ ಭಾವನೆ ನಮಗೆ ಬರ್ಬೇಕಲ್ಲ. ಇಲ್ಲಿ ಕೊಟ್ಟಿದ್ದು ಸ್ವಾಮಿಗಳು ಜೋಬಿಗೆ ಹೋಗ್ತೈತೆ ಅಂದ್ರೆ ಹತ್ತತ್ತೆ, ಇಲ್ಲಿ ಕೊಡೋದು ನಿಮಗೆ ವಾಪಸ್ ಅನ್ನದ ಮುಖಾಂತರ, ವಿದ್ಯೆ ಮುಖಾಂತರ ಸಮಾಜಕ್ಕೆ ಕೊಡ್ತಾರೆ ವಾಪಸ್ ಅದನ್ನು. ಅದನ್ನು ನಾವು ಅರ್ಥ ಮಾ ಮಾಡ್ಕೊಬೇಕು. ನಾವು ಇಂಥ ಮಣ್ಣಲ್ಲಿ ನಾವು ಇದ್ದೀರಿ, ಈ ಮಣ್ಣಲ್ಲಿ ನೀವು ನೋಡಿದ್ದೀರ, ನಾವು ಎಲ್ಲೇ ಇರ್ಬೋದು, ನಾವು ಎಲ್ಲೇ ಹುಟ್ಟಿರ್ಬೋದು, ಯಾವುದೋ ಯಾವುದೋ ಹೇಳ್ತಾರೆ ನೀನು ಆ ಜಾತಿಯವನು, ನೀನು ಈ ಜಾತಿ, ಅದು ಮೇಲೆ ಇದು ಕೆಳಗಡೆ, ನೀನು ಎತ್ತರ, ನೀ ಎತ್ತಿಕ್ಕೋರು ಹೆಂಗೆ ಅಂತಂದ್ರೆ ಪಾದ ಒಂದಂತೆ, ತಲೆ ಒಂದಂತೆ, ಹೃದಯ ಹಿಂಗೆಲ್ಲ ಹೇಳ್ತಾರೆ. ಯಾವ ದೇವರು ಬರ್ದಿಲ್ಲ ಹಿಂಗೆ ಬರ್ದಿದ್ದಾರ? ಶ್ರೀಕೃಷ್ಣ ಯಾವ ಜಾತಿ? ಯಾದವ ಅಲ್ವಾ? ಹಾ, ರಾಮ ವಾಲ್ಮೀಕಿ ಬರ್ದವ್ರು ಯಾರು? S T.
ನಾವು ಕಿತಾಪತಿ ಮಾಡೋರು, ನಾವು ಜಾತಿ ಜಾತಿಗಳಂತ ನೋಡಿ. ಒಂದು ನೀವು ನಾವು ಪ್ರಕೃತಿ ಎಷ್ಟು ನಮಗೆ ಕೊಳ್ಳೇದ, ಈ ತಿಪ್ಪೆ ಇದೆಯಪ್ಪ ಇಲ್ಲಿ, ಹಸುಂದು ಕೊಟ್ಟಿಗೆ ಎಲ್ಲ ತಿಪ್ಪೆ ಹಾಕಿದ್ದಾರೆ. ಆ ತಿಪ್ಪೆ ಮೇಲೆ, ತಿಪ್ಪೆ ಹತ್ರ ಹೋಗಿ ನೀವು ತಿಪ್ಪೆ ಹತ್ರ ಹೋದ್ರೆ ಏನಂತದೆ? ಹಾ, ಮುಚ್ಕೊಂಡೇ ಓಡ್ತೀರಿ ಇಲ್ಲಿಂದ, ಇನ್ನ ಅಲ್ಲಿದೆ, ಇಲ್ಲಿಂದನೇ ಮೂಗಿಡ್ಕೊಂಡು ಹೊಟ್ಟೋಗ್ಬಿಡ್ತೀರಿ ನಾವು. ಯಾಕೆ? ವಾಸನೆ. ಅದೇ ತಿಪ್ಪೆ ಮೇಲೆ ಒಂದು ಸಸಿ ಬೆಳೀತತೆ, ಆ ಸಸಿಯಲ್ಲಿ ಹೂವು ಬೆಳೀತತೆ. ಆ ತಿಪ್ಪೆ ವಾಸನೆ, ಹೂವ ಸುಗಂಧ. ತಿಪ್ಪೆ ವಾಸನೆ, ಅದ್ರಲ್ಲಿ ಬೆಳೆಯುವಂಥ ಹೂವು ಸುಗಂಧ. ಅದನ್ನ ತಂದು ದೇವ್ರಿಗೆ ಇಡ್ತೀರಿ ನಾವು. ಹಾಗೆ ನಾವ್ ಯಾರೂ ಎಲ್ಲೋ ಹುಟ್ಟಿದಿರಿ ಎಲ್ಲೋ ಅಂತಲ್ಲ, ನೀವೆಲ್ಲನ ಹುಟ್ಟಿರಿ, ಯಾವ ಜಾತಿಯಾಗನ ಹುಟ್ಟಿರಿ, ಸುಗಂಧ ಅದು ವಾಸ ಹಂಗಲ್ಲ. ನೀವ್ ಹೆಂಗ್ ಬೆಳಿತೀರಾ, ನೀವು ಹೆಂಗೆ ಸುಗಂಧ ಆಗ್ತೀರಾ, ನೀವ್ ಹೆಂಗೆ ದೇವರ ಮುಡಿಯನ್ನ ಸೇರುವಂತ ಹೂವು ಆಗ್ತೀರಾ, ಅದು ಮುಖ್ಯ. ಅದನ್ನ ಮಠಗಳು ಮಾಡ್ತವೆ, ಆ ಸಂಸ್ಕಾರಗಳನ್ನ ಮಠಗಳು ಕೊಡ್ತತೆ. ಅದಕ್ಕೋಸ್ಕರ ನಾನು ಇವತ್ತು ಚಂದ್ರವನಕ್ಕೆ ಬಂದಿದ್ದೀನಿ, ದೇವರ ದರ್ಶನ ಆಗಿದೆ, ಸ್ವಾಮೀಜಿಗಳ ದರ್ಶನನೂ ಕೂಡ ಮಾಡಿದ್ದೀನಿ. ತಾವೆಲ್ಲರೂ ಕೂಡ ಬಂದಿದ್ದೀರಾ. ನಮ್ಮ ಈ ಒಂದು ಈಶ್ವರನ ಆದ ಆರಾಧನೆಯಲ್ಲಿ ನಾವೆಲ್ಲರೂ ಕೂಡ ಭಾಗಿಯಾಗೋಣ ಅನ್ನೋ ಮಾತನ್ನು ಹೇಳಿ, ಮತ್ತೊಮ್ಮೆ ನನಗೆ ಇಲ್ಲಿ ಬಂದು ಮಾತಾಡುವಂಥ ಅವಕಾಶವನ್ನು ಕೊಟ್ಟಂಥ ಪರಮ ಪೂಜ್ಯ ನಮ್ಮ ಇಬ್ಬರು ಜಗದ್ಗುರುಗಳಿಗೆ ನಮಸ್ಕರಿಸಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ಎಲ್ಲರಿಗೂ ಒಳ್ಳೆಯದಾಗಲಿ.
ಸಮಾಜದ ಉಳಿವು, ದೇಶದ ಉಳಿವು ಈ ಮಠಮಾನ್ಯಗಳ ಮೂಲಕ ಧರ್ಮದ ಜಾಗೃತಿ ಹೇಗೆ ಆಗ್ತಾ ಇದೆ, ಅದರಲ್ಲಿ ನಮ್ಮೆಲ್ಲರ ಕೊಡುಗೆ ಏನು ಎಂಬುದನ್ನು ತಿಳಿಸಿಕೊಟ್ಟಂಥ ಮಾನ್ಯ ಅಶೋಕ್ ಸರ್ ಅವರಿಗೆ ಆತ್ಮೀಯ ಅಭಿನಂದನೆಗಳು. ಪರಮಪೂಜ್ಯ ತ್ರಿನೇತ್ರ ಮಹಂತ ಶಿವಯೋಗಿಗಳಿಂದ ಆಶೀರ್ವಚನ.
ಓಂ ಪೂರ್ಣಮದ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಪ್ರಥಮ ಬಾರಿಗೆ ಆರಾಧ್ಯ ಗುರುವರ್ಯರನ್ನು, ಆರಾಧ್ಯ ದೇವತೆಯನ್ನು ಹೃದಯ ಕಮಲದಲ್ಲಿ ಸ್ಮರಿಸಿಕೊಳ್ತಾ, ನನ್ನ ಆರಾಧ್ಯ ಗುರುವರ್ಯ ಲಿಂಗೈಕ್ಯ ಮರಿದೇವರ ಶಿವಯೋಗಿ ಮಹಾಸ್ವಾಮಿಗಳನ್ನು ಸ್ಮರಣೆ ಮಾಡಿಕೊಳ್ತಾ, ನಮ್ಮೆಲ್ಲರ ಆಶ್ರಯದಾತೆ ಜ್ಞಾನದಾತೆ ಭಾರತಾಂಬೆಯನ್ನು ಭಕ್ತಿಪೂರ್ವಕವಾಗಿ ನಮಿಸಿ, ಚಂದ್ರವನ ನವರಾತ್ರಿ ಉತ್ಸವದ ಬೆಳಗ್ಗೆ ವಿಶೇಷವಾಗಿ ಷಡ್ಸ್ಥಳ ಧ್ವಜಾರೋಹಣವನ್ನು ಮಾಡಿ ಎಲ್ಲ ಕಾರ್ಯಕ್ರಮವನ್ನು ಯಶಸ್ವಿ ಆಗಲಿ ಅಂತೇಳಿ ಪ್ರಾರ್ಥನೆ ಸಲ್ಲಿಸಿದ ಪರಮಪೂಜ್ಯ ನನ್ನ ಸೋದರರು ಆದಂಥ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಶ್ರೀ ಶ್ರೀ ಕಾರದ ವೀರಬಸವ ಮಹಾಸ್ವಾಮಿಗಳಲ್ಲಿ ಶರಣು ಶರಣಾರ್ಥಿಗಳನ್ನು ಸಮರ್ಪಿಸಿ, ಈ ದಿನ ವಿರೋಧ ಪಕ್ಷದ ನಾಯಕರು, ಶಾಸಕರು, ಆತ್ಮೀಯರು ಆದಂಥ ಉದ್ಘಾಟನೆಯನ್ನ ಮಾಡಿ ಒಳ್ಳೆ ಮಾತುಗಳನ್ನಾಡಿದಂಥ R ಅಶೋಕ್ ಅವರೇ, ಹಾಗೆ ಈ ಕಾರ್ಯಕ್ರಮದಲ್ಲಿ ಆಸೀನರಾಗಿರುವಂಥ ಶ್ರೀರಂಗಪಟ್ಟಣದ ಬಿಜೆಪಿ ಮುಖಂಡರಾದಂಥ ಎಸ್ ಸಚ್ಚಿದಾನಂದ್ ಅವರೇ, ಹಾಗೆ ಬಿಜೆಪಿ ಅಧ್ಯಕ್ಷರಾದಂಥ ಡಾಕ್ಟರ್ ಇಂದ್ರೇಶ್ ಅವರೇ, ಹಾಗೆ ಚಲನಚಿತ್ರ ನಟರು ಆದಂಥ ಸಚಿನ್ ಚಲುವರಾಯಸ್ವಾಮಿ ಅವರೇ, ಹಾಗೆ ಪುಟ್ಟೇಗೌಡರವರೇ, ಹಾಗೆ ಮದ್ದೂರಿನ ಬಿಜೆಪಿ ಮುಖಂಡರ ಸ್ವಾಮಿ ಅವರೇ, ಹಾಗೆ ನಮ್ಮ ಸಿದ್ದರಾಮಣ್ಣನವರೇ, ನಮ್ಮ ನಿರ್ದೇಶಕರಾದಂಥ.
ಇದು wrightnews.